ಮಾಡ್ಲಿಂಗ್ ಮಾಡಬೇಕಾದ್ರೆ ಅಲ್ಲಿ ಒಬ್ಬರು ಪರಿಚಯ ಆದರು. ಅವರು ನನಗೆ ಈ ಥರ ಇಂಗ್ಲೀಷ್ ಟ್ರೂಪ್, ಅಂದರೆ ನಮ್ಮ ಕಾಲೇಜವರೇ ಅವರು, ಇಂಗ್ಲೀಷ್ ನಾಟಕ ಮಾಡ್ತಿದ್ದೀವಿ, ಆಡಿಷನ್ ಕೊಡ್ತೀರಾ ಅಂತ ಕೇಳಿದ್ರು. ಸೊ ಆಗ ನಾನು ರಂಗಶಂಕರದಲ್ಲಿ ಒಂದು Australian short and sweet festival ನಡೀತಿತ್ತು. ಅದಕ್ಕೆ ಆಡಿಷನ್ ಅನ್ನೋಕ್ಕಿಂತ ಥಿಯೇಟರಲ್ಲಿ ರೀಡ್ ಅಂತ ಮಾಡ್ತಾರೆ. ಸೊ ರೀಡಿಂಗಿಗೆ ಹೋಗಿದ್ದೆ. ಸೊ ನೋಡಿದ ತಕ್ಷಣ ಸೆಲೆಕ್ಟ್ ಮಾಡಿದ್ರು. ನನ್ನ ಫಸ್ಟ್ ಪ್ಲೇನೇ ರಂಗಶಂಕರದಲ್ಲಿ. ಅದೇ ನನಗೆ ತುಂಬ ಖುಷಿ ವಿಷಯ.
ಥಿಯೇಟರ್ನಿಂದ ಏನೆಲ್ಲ ಕಲ್ತ್ಕೊಂಡ್ರಿ ನೀವು?
ಥಿಯೇಟರ್ನಲ್ಲಿ ಕಲಿಯೋದು ಸಮುದ್ರದಷ್ಟಿದೆ. ಫಸ್ಟ್ ಆಫ್ ಆಲ್ ನಾನು ಥಿಯೇಟರ್ ಸೇರಿದಾಗ ನನ್ನ ಡೈರೆಕ್ಟರ್ ಹೇಳೋದು ಮೊದಲು ಅಬ್ಸರ್ವೇಷನ್, ಜನರನ್ನ ಅಬ್ಸರ್ವ್ ಮಾಡೋದು, ಏನೂ ಮಾಡಬೇಡಿ. ಆ ಥರ ನಾನು ನಾಟಕ ಮಾಡಬೇಕಾದ್ರೆ ನಮಗೆ ಈ ಥರ ಬ್ರಿಗೇಡ್ ರೋಡು, ಚರ್ಚ್ ಸ್ಟ್ರೀಟು, ತುಂಬ ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಹೋಗಿ ನಿಂತ್ಕೊಂಡು ಒಂದು ಪರ್ಸ್ನಾಲಿಟಿ ಅಥವಾ ಒಂದು ಮನುಷ್ಯನ ಚೂಸ್ ಮಾಡ್ಕೊಳ್ಳಿ, ಏನೂ ಮಾಡಬೇಡಿ. ಅವ್ರ ಕ್ಯಾರೆಕ್ಟರ್ನ ನೀವು ಅಬ್ಸರ್ವ್ ಮಾಡ್ತಾಯಿರಿ, ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ, ಹೇಗೆ ನಡ್ಕೊಳ್ತಾರೆ, ಹೇಗೆ ಮಾತಾಡ್ತಾರೆ, ಅದನ್ನು ಮಾರನೇ ದಿನ ಬಂದು ನೀವಿಲ್ಲಿ ಆ್ಯಕ್ಟ್ ಮಾಡಬೇಕು ಸ್ಟೇಜ್ ಮೇಲೆ ಅನ್ನೋದೊಂದು ನಮಗೆ. ಸೊ ಅಲ್ಲಿ ನನಗೆ ಒಂದು ಕ್ಯಾರೆಕ್ಟರ್ನ ಎನ್ಯಾಕ್ಟ್ ಮಾಡೋದು ಹೇಗೆ, ಅವರನ್ನು ಬರೀ ನೋಡಿಬಿಟ್ಟು ಅದನ್ನೊಂದು ಕಲಿತೆ. ಎರಡನೇದು ಅಂದರೆ ಥಿಯೇಟ್ರಲ್ಲಿ ನಮಗೆ ಸಮಾಜದ ಬಗ್ಗೆ ತುಂಬ ನಾವು ಅಬ್ಸರ್ವ್ ಮಾಡೋದನ್ನು ಕಲಿತೆ. ಅಂದರೆ ಇವಾಗ ಯಾವುದೇ ಪಾತ್ರ ಮಾಡ್ತೀವಿ, ಲೈಕ್ ಎಕ್ಸಾಂಪಲ್ ಡಾಕ್ಟರ್ ಪಾತ್ರನೇ ಎತ್ಕೊಳ್ಳಿ, ನಾನು ಬರೀ ಆ ಟೈಮಿಗೆ ಡೈಲಾಗ್ ಕೊಟ್ಬಿಟ್ಟು ಮಾತಾಡೋದಷ್ಟೇ ಅಲ್ಲ, ಡಾಕ್ಟರ್ಸ್ಗಳು ಹೇಗೆ ನಡ್ಕೋತಾರೆ, ಒಂದು ರೋಗಿಗಳ ಹತ್ರ ಮಾತಾಡಬೇಕಾದ್ರೆ ಅವ್ರ ಮನಸ್ಸಲ್ಲಿ ಏನು ಒಂದು ಭಾವನೆಗಳು ನಡೆಯುತ್ತೆ ಅದನ್ನು ಅಬ್ಸರ್ವ್ ಮಾಡೋದು ಹೇಗೆ ಅನ್ನೋದು ಥಿಯೇಟ್ರಿಂದ ಕಲಿತೆ. ಹಾಗೆಯೇ ಥಿಯೇಟರಲ್ಲಿ ನಮಗೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಒಂದು ಕತೆ ಸ್ಟೇಜ್ ಮೇಲೆ ಹೋಗೋಕ್ಕಿಂತ ಮುಂಚೆ ಅದ್ರ ಹಿಂದಿಂದ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ತಾ ಇದ್ವಿ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಗಂಡ ಹೆಂಡತಿ ಕತೆ ಸ್ಟೇಜ್ ಮೇಲೆ ಹೋಗುತ್ತೆ ಅಂದರೆ ಸಮಾಜದಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಇವಾಗಿನ ಪರಿಸ್ಥಿತಿನಲ್ಲಿ ಸಂಬಂಧಗಳು ಹೇಗಿದೆ, ಅದು ಅವರ ವ್ಯಾಲ್ಯೂಸು, ಎಥಿಕ್ಸು ಏನು, ಅದನ್ನು ನಾವು ಒಂದು ಸ್ಟೋರಿ ಬರಬೇಕು ಅಂದರೆ ಆ ಥರ ನಾವು 15 ಕತೆಗಳನ್ನ ಓದ್ತೀವಿ. 15 ನಮ್ಮ ಸುತ್ತು ಕಡೆ ಇರೋ ಜನರ ಕತೆಗಳನ್ನ ನಾವು ಕೇಳಿಸ್ಕೊತೀವಿ. It's a indirectly you can tell a psychologist ಆಗಿಬಿಡ್ತೀವಿ ನಾವು. ಸೊ ಆ ಥರ ಒಂದು ಆ್ಯಕ್ಟಿಂಗ್, ಒಂದು ಪಾತ್ರನ ಆ್ಯಕ್ಟ್ ಮಾಡಬೇಕು ಅಂದರೆ ಆ ಪಾತ್ರ ನಮ್ಮನ್ನು ಆವರಿಸ್ಕೋಬೇಕು. ಜಸ್ಟ್ ಔಟ್ಸೈಡ್ ಹೇಳೋದಲ್ಲ, ನಮ್ಮ ರಕ್ತ ನರ ನಾಡಿನಲ್ಲಿ ಹರಿಬೇಕು ಅವರು. Deepashree ತಾಪ್ಸಿನ ಹೇಗೆ ಹೊರ ತರ್ತಾಳೆ, ಅದನ್ನು ಜನರಿಗೆ ಹೇಗೆ ತಲುಪಿಸ್ತಾಳೆ ಅನ್ನೋದು ಮುಖ್ಯ. ಸೊ ಅದನ್ನು ನಾನು ಥಿಯೇಟ್ರಲ್ಲಿ ಕಲ್ತಿದ್ದು ತುಂಬ ಇದೆ. ಆ್ಯಕ್ಟಿಂಗ್ ಅಂದರೆ ಸುಮ್ಮನೆ ಪರದೆ ಮೇಲೆ ಬಂದುಬಿಟ್ಟು ಒಂದಷ್ಟು ಭಾವನೆಗಳನ್ನ ಆಚೆ ಹಾಕೋದಲ್ಲ, ಅದನ್ನು ಮನಸ್ಸಲ್ಲೇ ನಾವು ಫೀಲ್ ಮಾಡ್ಕೋಬೇಕು. ಆವಾಗ ನ್ಯಾಚುರಲಾಗಿ ಅದು ಹೊರಗೆ ಬರುತ್ತೆ. ಅದನ್ನು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಜನರಲ್ಲಿ ನಾವು ಅದನ್ನು ಹೇಗೆ ತಲುಪಿಸ್ತೀವಿ.